ಮತ್ತೆ ಸುಂಕ ಸಮರವನ್ನು ಅಮೆರಿಕದ ಅಧ್ಯಕ್ಷ donald trump ಮುಂದುವರಿಸಿದ್ದಾರೆ. ಅಮೆರಿಕಕ್ಕೆ ಬರ್ತಕ್ಕಂಥ ಎಲ್ಲ ಉಕ್ಕು, ಅಲ್ಯೂಮಿನಿಯಂ ಮೇಲೆ ಟ್ಯಾಕ್ಸ್ ಜಾಸ್ತಿ ಮಾಡಿಬಿಟ್ರು ಅವರು. ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚುವರಿ ಆಮದು ಸುಂಕವನ್ನು ಹಾಕಿದ್ದಾರೆ ಅಧ್ಯಕ್ಷ donald trump. ಇಪ್ಪತ್ತೈದು ಪರ್ಸೆಂಟ್ ರೀ, ನೂರು ರೂಪಾಯಿ ಇದ್ದರೆ ನೂರ ಇಪ್ಪತ್ತೈದು ರೂಪಾಯಿ ಕಟ್ಟಬೇಕೀಗ. ಆ ಮಟ್ಟದ ಒಂದು ತೆರಿಗೆಯನ್ನು ಹಾಕಿಬಿಟ್ಟಿದ್ದಾರೆ ಇವರು, donald trump ಅವರು. Canada, Mexico ಸೇರಿ ವಿವಿಧ ದೇಶಗಳಿಂದ ಉಕ್ಕು, ಅಲ್ಯೂಮಿನಿಯಮನ್ನು ಆಮದು ಮಾಡ್ಕೊಳ್ತಾ ಇತ್ತು ಅಮೆರಿಕ. ನಾಳೆ ನಾಡಿದ್ದು ಮತ್ತಷ್ಟು ಸರಕುಗಳ ಮೇಲೆ ಸುಂಕ ವಿಧಿಸುವಂತಹ ಸುಳಿವನ್ನು ಕೊಡ್ತಾ ಇದ್ದಾರೆ. ಬರೀ ಉಕ್ಕು, ಅಲ್ಯೂಮಿನಿಯಂ ಅಲ್ಲ, ಇನ್ನೂ ಒಂದಷ್ಟು ವಸ್ತು ಇದೆ, ಅದ್ರ ಮೇಲೂ ನಾನು ಟ್ಯಾಕ್ಸ್ ಹಾಕ್ತೀನಿ ನೋಡಿ ಅಂಥೇಳಿ ಇದೀಗ ಸುಳಿವನ್ನು ಕೊಡ್ತಾ ಇದ್ದಾರೆ. ನಮ್ಮ ಸರಕುಗಳಿಗೆ ಕೆಲ ದೇಶಗಳು ನೂರ ಮೂವತ್ತು ಪರ್ಸೆಂಟ್ ಸುಂಕವನ್ನು ಹಾಕ್ತಾ ಇವೆ, ನಾವು ಇಪ್ಪತ್ತೈದು ಸರಕು ಹಾಕೋದು, ಇಪ್ಪತ್ತೈದು ಪರ್ಸೆಂಟ್ ಹಾಕೋದು ಬೇಡವಾ? ಹೇಗೆ? ಸಾಧ್ಯನೇ ಇಲ್ಲ. ನಾವು ನಮ್ಮ ಸರಕುಗಳ ಮೇಲೆ ಟ್ಯಾಕ್ಸ್ ಯಾರಾದರೂ ಹಾಕಿದ್ರೆ ಸುಮ್ಮನೆ ಕೂತ್ಕೊಳ್ಳಲ್ಲ ಅಂತ ಅವ್ರು ಹೇಳಿದ್ದಾರೆ. ಭಾರತದ ಮೇಲೆ ಏನಪ್ಪ ಪರಿಣಾಮ ಆಗುತ್ತೆ? ಗಂಭೀರ ಪರಿಣಾಮ ಇಲ್ಲ. ತುಂಬ ಸ್ಟ್ರಾಂಗ್ ಇದೆ ಭಾರತದ ಉಕ್ಕಿನ ಮಾರುಕಟ್ಟೆ, ಉಕ್ಕಿನಷ್ಟೇ ಗಟ್ಟಿಯಾಗಿದೆ. ಸಣ್ಣ ಪ್ರಮಾಣದಲ್ಲಿ ಮಾತ್ರ ಅಮೆರಿಕಾಗೆ ಉಕ್ಕು ರಫ್ತಾಗ್ತಾ ಇದೆ. ಹದಿನಾಲ್ಕು ಪಾಯಿಂಟ್ ಐದು ಕೋಟಿ ಟನ್ಗಳಷ್ಟು ಉಕ್ಕನ್ನು ಉತ್ಪಾದನೆ ಮಾಡಿದೆ ಭಾರತ. ತೊಂಬತ್ತೈದು ಸಾವಿರ ಟನ್ ಮಾತ್ರ ಅಮೆರಿಕಾಗೆ ರಫ್ತಾಗಿದೆ. ಭಾರತದ ದೇಶೀಯ ಮಾರುಕಟ್ಟೆಯಲ್ಲೇ ಉಕ್ಕಿಗೆ ಭಾರಿ ಡಿಮ್ಯಾಂಡ್ ಇದೆ. ಹೀಗಿರಬೇಕಾದ್ರೆ ನಮ್ಮಲ್ಲಿನ ಬೇಡಿಕೆ ಪೂರೈಸುವಷ್ಟಲ್ಲೇ ನಮಗೆ ಸಾಕಾಗತ್ತೆ, ಅಮೆರಿಕ ಕೊಡ್ತಕ್ಕಂಥ ಪ್ರಮೇಯ ಇಲ್ಲ ಅಂತ ಭಾರತದ ಕಡೆಯಿಂದ ಒಂದು ಸಮಾಧಾನದ ವಿಚಾರ.